ಗೈಸ್, ಇಲ್ಲೇನೋ ಬೆಂಕಿ ಹತ್ಕೊಬಿಟ್ಟೈತೆ, ಏನೇ ಇರ್ಬೋದು? ಹೊಗೆ ಕಾಣಿಸ್ತಾ ಇದೆಯಾ? ಎಲ್ಲರಿಗೂ ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಸೊ ಇವತ್ತು ನಮಗೆ ವೀಕ್ ಆಫ್ ಅಂದರೆ ರಜೆ ಇದೆ. ಫಸ್ಟ್ ಇವಾಗ ಬಟ್ಟೆ ಒಗಿಬೇಕು, ಬಟ್ಟೆ ಒಗೆದು ಮತ್ತೆ ಏನಾಗುತ್ತೆ ನೋಡೋಣ. ಸೊ ಬನ್ನಿ, ಇವಾಗ ಫಸ್ಟ್ ಬಟ್ಟೆ ಒಗೆದು ಬರೋಣ. ವಾಷಿಂಗ್ ಮೆಷಿನಲ್ಲೇ ಒಗೆಯೋದು. ನಿಂದಾಯ್ತಾ ಬಟ್ಟೆ?
ನಂಗೆ ತೋರಿಸಿ ಮತ್ತೆ.
ಇಲ್ಲ, ಹೇಳು, ಆಯ್ತಾ?
ಇಲ್ಲ, ಆಗಿಲ್ಲ.
ನಂದಾಗಿಲ್ವಾ? ಸರಿ. ಸೊ ಬನ್ನಿ, ಇವಾಗ ಬಟ್ಟೆ ಒಗೆದು ಬರೋಣ. ಗೈಸ್, ಇವಾಗ ಬನ್ನಿ, ಇವಾಗ ಲಕ್ಷ್ಮಪ್ಪಂದು ಏನೋ ಹೇರ್ ಕಟ್ ಮಾಡಬೇಕಂತ ಅದಕ್ಕೆ ಹೋಗ್ತಾ ಇದ್ವಿ ಹೊರಗಡೆ. ಹಂಗೆ ಏನೆಲ್ಲಾಗುತ್ತೆ ನೋಡ್ಕೊಂಡು ಬರೋಣ. ರೆಡಿ ಬಾ, ಹೋಗೋಣ. ಎಷ್ಟೊತ್ತು ನನಗೆ ಹೋಗಿ ರೆಡಿ ಆಗು ಅಂತ ಹೇಳ್ಬಿಟ್ಟು.
ತಡಿ, ಲಾಸ್ಟ್ ಟೈಮ್ ಈಗ ಕೂದಲ ನೋಡ್ಕೋಬೇಕು ಈಗ.
ಗೈಸ್, ಇಲ್ಲೇನೋ ಬೆಂಕಿ ಹತ್ಕೊಬಿಟ್ಟೈತೆ, ಏನೇ ಇರ್ಬೋದು? ಹೊಗೆ ಕಾಣಿಸ್ತಾ ಇದೆಯಾ?
ಅಲ್ಲಿ ಏನಾರ ವೇಸ್ಟ್ ಇದ್ದಿಲ್ಲ ಸುಡಾಕ್ ಅಷ್ಟೇ.
ಏ ಇಲ್ಲ, ಅಲ್ಲಿ ಬೇರೆ ಏನೋ ಆಗ್ಬಿಟ್ಟೈತೆ.
ಇಲ್ಲ, ವೇಸ್ಟ್ ಸುಡಾಕ್.
ಗೈಸ್, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ಏನಂತ ನಾವು ತೋರಿಸ್ತೀವಿ ನಿಮಗೆ, ಎದುರು ಬಿಡಿ. ಏನಾಗಿಲ್ಲ ಗಾಯ್ಸ್, ಇಲ್ಲಿ ನೋಡಿ, ಇಲ್ಲಿ ಬೆಂಕಿ ಕೊಟ್ಟಿದ್ದಾರೆ ಅಷ್ಟೇ.
ನನ್ನ ಮಗನೇ ಬೈಸ್ಕೊಂತ ನೀನು.
ಸಿಂಪಲ್ ಆಗಿ ನಾವೇನೋ ಬಿಲ್ಡಿಂಗ್ ಬೆಂಕಿ ಹತ್ಕೊಂಟು ಅಂದ್ಕೊಂಡ್ರೆ ಇಲ್ಲಿ ಹಿಂಗೈತಲ್ಲ. ಕೇಳ್ತೀನಿ. ಆಂಟಿ, ಹೆಡ್ ಆ್ಯಂಡ್ ಶೋಲ್ಡರ್ಸ್ ಇದೇನಾ?
ಯಾವ್ದು, ಗ್ರೀನಾ ಆರೆಂಜ್?
ಗ್ರೀನ್ ಎಲ್ಲೈತೆ? ಸೇಮಾ ಎರಡು?
ಹಾಂ, 2 ರೂಪಾಯಿ.
ಹಾಂ, ಅದಾಯ್ತು, ಇದು ಕೊಡಿ. ಸೊ ಮಧ್ಯಾಹ್ನ ಒಂದು ಹೇರ್ ಕಟ್ ಮಾಡಿ ಬಂದಮೇಲೆ ಎಲ್ಲಿಗೂ ಹೋಗಿಲ್ಲ ನಾವು. ಸೊ ಇವಾಗ ಹಂಗೆ ಹೊರಗಡೆ ಹೋಗ್ತಾ ಇದ್ವಿ, ಬನ್ನಿ ಏನಾಗುತ್ತೆ ನೋಡೋಣ. ಟರ್ಫಿಗೆ ಹೋಗೋಣ ಅಂತಿದ್ದೀನಿ. ಇವಾಗ 5:30 ಆಗಿದೆ. ನೋಡೋಣ, ಆದರೆ ಟರ್ಫಿಗೆ ಹೋಗಬೇಕು. ಒಬ್ಬ ಫ್ರೆಂಡು ಬರ್ತೀನಿ ಅಂತ ಹೇಳಿದ್ದೀನಿ, ಅಜಯ್ ಅಂತ. ನೋಡೋಣ, ಅವ್ನು ಬಂದರೆ ಅವನ ಜೊತೆಗೆ ಹೋಗ್ಬೋದು, ಇಲ್ಲ ಒಬ್ಬನೇ ಅಂದರೆ ಒಬ್ಬನೇ ಹೋಗ್ತೀನಿ. ಬನ್ನಿ ಗುರು. ಹ್ಯಾವಿಂಗ್ ಟೀ ಅಲ್ಲ, ಸಾರಿ, ಕಾಫಿ ಕುಡಿತಾ ಇದ್ದೀವಿ. ಕೊಡಿಸು ಬಾದ್ಶಾನೋ ಯಾವುದಾದ್ರೂ ಒಂದು ಮೈಸೂರು ಪಾಕ್. ನಾನು ಒಬ್ಬನೇ ಆಟಾಡಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ ಇವಾಗ. ಇಲ್ಲ, ಆಲ್ರೆಡಿ ಯಾರು ಆಡ್ತಾ ಇದ್ದಾರೆ. ಗೊತ್ತಿಲ್ಲ ಹಿಂಗೆ ಸೀನ್. ಇದು ಕ್ರಿಕೆಟಾ ಫುಟ್ಬಾಲ್ ಏನು ಆಡ್ತಾರೆ? ಫುಟ್ಬಾಲ್ ಆಡ್ತಾರೆ. ಸೊ ನೋಡೋಣ ಹೆಂಗೆ ಕತೆ ಸೇರ್ಸ್ಕೊತಾರ ಅಂತ. ಇಲ್ಲಿ ಬಂದು ನೋಡಿದ್ರೆ ಮಕ್ಕಳು ಆಡ್ದವ್ರೆ. ಏನು ಮಾಡೋದು, ಮಕ್ಳ ಜೊತೆ ಅಂತೂ ಆಡೋಕೆ ನನಗೆ ಇಷ್ಟ ಇಲ್ಲ.
ಅಂದರೆ ಏನಿಲ್ಲ ಬಿಡಿ. ಸೊ ಇವಾಗ ಹೋಗೋಣ ಅಂತಿದ್ದೀನಿ. ರಿಟರ್ನ್ ರೂಮ್ಗೆ ಹೋಗ್ತಾ ಇದ್ದೀನಿ ಅಲ್ಲಿಂದ ಬಂದು. ಇವತ್ತು ಹಾಫ್ ಆನ್ ಅವರಲ್ಲಿ ಆಯ್ತು, ಯಾಕಂದರೆ ಮಳೆ ಏನಿಲ್ವಲ್ಲ, ಮಳೆ ಇದ್ರಷ್ಟೇ ಕಷ್ಟ, ಇಲ್ಲ ಅಂದರೆ ಆರಾಮಾಗಿ ಬಂದು ಬಿಡ್ಬೋದು. ಸೊ ಬನ್ನಿ, ಇವಾಗ ಹೋಗಿ ಊಟ ಮಾಡೋದು, ಏನು ಮಾಡೋದು ಗೊತ್ತಿಲ್ಲ, ಊಟ ಮಾಡಬೇಕು ಫಸ್ಟು. ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಆಗಿತ್ತು, ಇನ್ನೇನಿಲ್ಲ.
ಬಿರಿಯಾನಿ ಬಿರಿಯಾನಿ ಬಿರಿಯಾನಿ.
ಬಿರಿಯಾನಿ ಏನಿಲ್ಲ, ಸಿಂಪಲ್ ಏನಪ್ಪ ಅದು ಪಲಾವ್ ಥರ ಏನೋ ಮಾಡಿದರು, ಅದು ತಿಂದ್ವಿ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.